ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana s 24 ಚಾನಲ್ಗೆ. ಇವತ್ತೇನು ಹೊಸದ ತೋರ್ಸಾತೇವಂತ ಪ್ಲೇಸ್ ಅಂತೇಳಂತಂದ್ರ ಮಂತ್ರಾಲಯ ಒಳಗ ಇದ್ದಿರುವಂತ ಬಿಚ್ಚಾಲಯ ನೋಡ್ರಿ ಇದು. ಇಲ್ಲಿ ಅಪ್ಪಣ್ಣಾಚಾರ್ಯರು ಮಕ್ಕಳಿಗೆ ಶಿಕ್ಷಣ ಕೊಡ್ತಿದ್ರಂತ. ಇಲ್ಲಿ ಅಪ್ಪಣ್ಣಾಚಾರ್ಯರದ ಪವಾಡ ಕೇಳ್ರಿ ಹೆಂಗೈತಂತೇಳಿ. ಇಲ್ಲಿ ನೋಡ್ರಿ, ಅವರು ಎಲ್ಲ ವಿದ್ಯಾಭ್ಯಾಸ ಆದ್ಮ್ಯಾಗ ಡೈಲಿ ಅವ್ರೇನು ಹುಡುಗರು ಇರ್ತಿದ್ರಲ್ರಿ, ಅವ್ರ ಕಡೆ ಬರ್ತಿರುವಂಥ ಸ್ಟೂಡೆಂಟ್ಸ್, ಅವಾಗಿನ ಪದ್ಧತಿನ ಹಂಗಿತ್ತ. ಅಲ್ಲಿ ಹೋಗಿ ಭಿಕ್ಷಾಟನೆ ಮಾಡ್ಕೊಂಬರ್ಬೇಕಂತಿತ್ತಂತ್ರಿ. ಅಕ್ಕಿನ ತಗೊಂಬಂದು ಅವರು ಅಪ್ಪಣ್ಣಾಚಾರ್ಯ ಕೈಯಲ್ಲಿ ಕೊಡ್ತಿದ್ರಂತ. ಅದನ್ನ ಒಂದು ಆಲದ ಮರಕ್ಕೆ ಅದನ್ನ ಕಟ್ತಿದ್ರಂತ. ಅದನ್ನ ಅರ್ಬಿ ತಗೊಂಡು ಕಟ್ ಆದ್ಮ್ಯಾಗ ಇಲ್ಲೇ ದೇವ್ರ ಪೂಜೆ ಆಗಿ ಆದ್ಮೇಲೆ ಅದ್ರ ತೀರ್ಥ ತಗೊಂಡು ಅದಕ್ಕೆ ಪ್ರೋಕ್ಷಣೆ ಮಾಡ್ತಿದ್ರಂತ. ಅದಕ್ಕೆ ಪ್ರೋಕ್ಷಣೆ ಮಾಡಿದ ಕೂಡಲೇ ಅದು ಅಕ್ಕಿ ಇದ್ದಿದ್ದು ಬಿಸಿ ಬಿಸಿ ಅನ್ನವಾಗಿ ಕನ್ವರ್ಟ್ ಆಗ್ತಿತ್ತಂತ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು 13 ವರ್ಷಗಳ ಕಾಲ ಇಲ್ಲೇ ಕುಂತು ಜಪ, ತಪ, ಹೋಮ, ಹವನ, ಸಂಕಲ್ಪ, ಆಮ್ಯಾಗ ಅನುಷ್ಠಾನ ಕುಂದ್ರು. ಈ ಬೃಂದಾವನದಲ್ರಿ ಏಕಶಿಲಾ ಬೃಂದಾವನ ಅಂತ ನೋಡ್ರಿ ಇದು. ಏಕಶಿಲಾ ಬೃಂದಾವನ ಎದಕ್ಕಾತ್ಪ ಅಂತ ಹೇಳಂತಂದ್ರ, ರಾಘವೇಂದ್ರ ಸ್ವಾಮಿಗಳು ಅಲ್ಲೇ ಬೃಂದಾವನ ಪ್ರವೇಶ ಮಾಡಿದ್ರಂತ್ರಿ. ಮಾಡೋಕ್ಕಿಂತ ಮುಂಚೆ ಏನಾತಂದ್ರ ಅಪ್ಪಣ್ಣಾಚಾರ್ಯರಾಗ ಗೊತ್ತಾದ್ರ ಮಾಡಾಕ್ ಕೊಡುದಿಲ್ಲ ಅಂತಂತ ಹೇಳಿ ಏನಂದ್ರಂತ, ನಮ್ಮ ಧರ್ಮನ ಪ್ರಚಾರ ಮಾಡಾಕಂತಂತೇಳಿ ನೀ ದೇಶ ಸಂಚಾರಕ್ಕೆ ಹೋಗಂತ ಹೇಳಿ ಅವ್ರು ಕಳ್ಸಿದ್ರಂತ್ರಿ. ಆಮೇಲೆ ಈ ಸೈಡ್ ಇವ್ರ ಬೃಂದಾವನ ಪ್ರವೇಶ ಮಾಡಿದ್ರಂತ್ರಿ. ನಟ್ ನಡು ದಾರಿ ಒಳಗ ಇವ್ರಿಗೆ ಡೌಟ್ ಬಂದೈತೆ ಅಪ್ಪಣ್ಣಾಚಾರ್ಯರಿಗೆ. ಡೌಟ್ ಬಂದ ಕೂಡಲೇ ಮತ್ತೆ ತಿರುಗಿ ಬಂದಾರ. ಆಮ್ಯಾಗ ಇಡೀ ಊರೆಲ್ಲ ಹುಡುಕ್ಯಾರ್ರಿ. ಊರು ಹುಡುಕಿ ಹುಡುಕಿ ಬಿಚ್ಚಾಲ ಎಲ್ಲ ಹುಡುಕಿದ್ರಂತ. ಗುರುಗಳೆಲ್ಲೂ ಸಿಗವಲ್ರಿ ಸಿಗವಲ್ರಿ ಅಂತ ಸುಸ್ತಾಗಿ ಒಂದ್ ಕಡೆ ಬಿಚ್ಚಾಲ ಒಳಗ್ ಕುಂತ್ರಂತ್ರಿ. ಅವಾಗ ಅಪ್ಪಣ್ಣಾಚಾರ್ಯರ ಶಿಷ್ಯರು ಬಂದು, ನಿಮ್ಮ ಗುರುಗಳಾದಂತ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅದಾರಲ್ಲ, ಬೃಂದಾವನನ ಪ್ರವೇಶ ಮಾಡಿದ್ದಾರೆ ಅಂತಂತೇಳಿ ಗೊತ್ತಾದ ಕೂಡ ಇಲ್ಲಿಂದ ಅಲ್ಲಿ ಮಠ ನಡ್ಕೊಂತ ಹೋದ್ರಂತ. ಯಾವಾಗ ಅಂತಂದ್ರ ಎಲ್ಲ ಅವರು ಬೃಂದಾವನ ಆಲ್ರೆಡಿ ಪ್ರವೇಶ ಮಾಡಿದ್ರಂತ. ಅವಾಗ ಅವ್ರ ಗುರು ಸ್ತೋತ್ರನ ಅಂದ್ರೆ ಮಂತ್ರನ ಅನ್ಕೊಂತನ ಹೋದ್ರಂತ್ರಿ. ಅವಾಗಿನ ತುಂಗಭದ್ರಾ ಡ್ಯಾಮ್ ಸತೇಕ ಇದ್ದಿದ್ದಿಲ್ಲ, ಅವಾಗ ಭಾಳ ತುಂಬ ಹರಿಯತಿತ್ತಂತ್ರಿ. ಅವಾಗ ಶ್ರಾವಣ ಮಾಸ ಅಂತ ಮಳೆಗಾಲ ಇತ್ತಂತ. ಅದ್ರಾಗನ ಅಂತ ಇದ್ರೊಳಗನ ಅಲ್ಲಿ ಮಠ ಅವರು ಹೋದ್ರಂತ. ಬೃಂದಾವನ ಇವರು ಆಲ್ರೆಡಿ ಪ್ರವೇಶ ಮಾಡ್ಬಿಟ್ಟಾರ ಅಂತಂತ ಹೇಳಿರಿ ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯರು ಅಲ್ಲೇ ಅಳ್ಕೊಂತ ಅಲ್ಲೇ ಬಿದ್ದ ಬಿಟ್ರಂತ್ರಿ. ಇನ್ನ ಎರಡು ಲೈನ್ ಮಂತ್ರ ಉಳಿದಿತ್ತಂತ. ಅವಾಗ ಸ್ವಯಂ ರಾಘವೇಂದ್ರ ಸ್ವಾಮಿಗಳು ಆ ಮಂತ್ರ ಅಂದ್ರಂತ್ರಿ. ಆಮ್ಯಾಗ ಡೈಲಿನೂ ಅಪ್ಪಣ್ಣಾಚಾರ್ಯರು ಅದಾರಲ್ರಿ, ಬಿಚ್ಚಾಲಯದಿಂದ ಹಿಡಿದ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯ ಒಳಗಲ್ಲೇ ಬೃಂದಾವನ ಪ್ರವೇಶ ಮಾಡ್ರಲ್ರಿ, ಅಲ್ಲಿ ಡೈಲಿ ದರ್ಶನ ತಗೊಳಕ. ಒಂದು ದಿನ ಅಪ್ಪಣ್ಣಾಚಾರ್ಯರ ಮಂತ್ರಾಲಯಕ್ಕೆ ಹೋದಾಗ ಐತಲ್ರಿ, ಅವಾಗ ಸ್ವಯಂ ರಾಘವೇಂದ್ರ ಸ್ವಾಮಿಗಳನ್ನ ಹೇಳಿದ್ರಂತೆ, ನೀ ಡೈಲಿ ಇಲ್ಲೇ ಬಂದು ದರ್ಶನ ತಗೊಳಕ ಕಷ್ಟವನ್ನು ತಗೊಳಕ್ ಹೋಗಬೇಡ, ನೀನು 13 ವರ್ಷಗಳ ಕಾಲ ನಿಮ್ಮ ಬಿಚ್ಚಾಲೆಯಲ್ಲಿ ನಾನು ಇದ್ದೇನೆ, ಅಲ್ಲಿ ಜಪ ತಪ ಹೋಮ ಅನುಷ್ಠಾನವನ್ನು ಮಾಡೇನ್ ನಾನು. ಹಂಗಾಗಿ ನಾನಾಗೆ ಅಲ್ಲಿ ಬಂದು ನಿನಗೆ ದರ್ಶನ ಕೊಡ್ತೇನೆ ಅಂತ ಹೇಳಂದ್ರಂತ. ಅದಕ್ಕೆ ನೀನು ಏಕಶಿಲಾ ಒಂದೇ ಒಂದು ಕಲ್ಲಿನಲ್ಲಿ ನೀನು ಬೃಂದಾವನವನ್ನು ಸ್ಥಾಪನೆ ಮಾಡು, ನಾನಲ್ಲಿ ಬರ್ತೀನಿ ಅಂತೇಳಿ ಅಂದ್ರಂತ. ಅದನ್ನು ಹೆಂಗೆ ಜ್ಯೋತಿ ರೂಪದಲ್ಲಿ ಅಪ್ಪಣ್ಣಾಚಾರ್ಯಗೆ ಅದನ್ನು ಕಾಣಿಸಿಕೊಂಡ್ರಂತ್ರಿ. ಇನ್ನೂ ಒಂದು ವಿಚಾರ ಏನಪ್ಪಾ ಅಂತ ಹೇಳಿ ಅಂತಂದ್ರೆ, ರಾಘವೇಂದ್ರ ಸ್ವಾಮಿಗಳಿಗೆ ಕಡಲೆಬೇಳೆಯ ಚಟ್ನಿ ಅಂದ್ರೆ ತುಂಬ ಇಷ್ಟ ಅಂತ್ರಿ. ಅದನ್ನು ಅಪ್ಪಣ್ಣಾಚಾರ್ಯರು ಡೈಲಿ ಅಲ್ಲಿ ರುಬ್ಬೋಗುಂಡಿನೊಳಗೆ ಮಾಡಿ ಕೊಡ್ತಿದ್ರಂತೆ ರಾಘವೇಂದ್ರ ಸ್ವಾಮಿಗಳಿಗೆ. ಅದನ್ನ ಇನ್ನೂ ರುಬ್ಬೋಗುಂಡು ನಮಗಲ್ಲಿ ನೋಡಾಕ ಸಿಗ್ತೈತಿ. ಇದು ಮಾತ್ರ ಹೇಳ್ತೇನೆ ನೋಡ್ರಿ ನಿಮ್ಗೆ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡಿರಿ. ನೋಡ್ರಿ, ನದಿ ಆಲ್ರೆಡಿ ಎಷ್ಟು ಫೋರ್ಸ್ನ ಹರಿತೈತೆ ಅಂದ್ರೆ ಅಷ್ಟು ಫೋರ್ಸ್ನ ಹರಿತೈತಿ ನೋಡ್ರಿ. ಇನ್ನು ಅವಾಗಿನ ಕಾಲದಾಗ ಹೆಂಗೆ ಇರ್ಬೋದು ರೀ? ಈಗೆಲ್ಲ ನಾವು ಡ್ಯಾಮ್ ಗೀಮ್ ಎಲ್ಲ ಕಟ್ಕೊಂಡು ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡೇವಿ. ಇನ್ನು ಅವಾಗಿನ ಕಾಲೊಳಗೆ ಹೆಂಗೆ ಇರ್ಬೋದು ರೀ? ಅಲ್ಲ ರೀ, ಎಷ್ಟು ಫೋರ್ಸಿಂದ ಹರಿತಿರ್ಬೋದು. ಅಂಥ ಮಳೆಗಾಲದಾಗ ಇಲ್ಲಿಂದ ಹಿಡಿದು ಅಪ್ಪಣ್ಣಾಚಾರ್ಯರ ಬೃಂದಾವನದ ಮಠ ನಡ್ಕೊತ ಹೋಗ್ತಿದ್ರಂದ್ರೆ ಗ್ರೇಟ್ ಅಲ್ಲ ರೀ? ಭಾರಿ ಗ್ರೇಟ್ ನೋಡ್ರಿ. ನಂಗಂಕರ ಈ ಜಾಗ ಭಾಳ ಲೈಕ್ ಆತ್ರಿ ಪರ್ಸ್ನಲಿ. ಪ್ಲೀಸ್ ನೀವು ಎಲ್ಲರೂ ವಿಸಿಟ್ ಮಾಡ್ರಿ ಅಂತ ಹೇಳ್ತೀನಿ. ಬಾಯ್ ಬಾಯ್. ಮಂತ್ರಾಲಯ ಒಳಗಿನ ಇರುವಂತಹ ಮತ್ತೊಂದು ವಿಡಿಯೋ ಇದೆ ರೀ, ಅದರೊಳಗೆ ಭೇಟಿಯಾಗೋಣಂತ.